ಮಾನ್ಯ ಸಭಾಪತಿಗಳೇ, ಸದಸ್ಯರು ಬಹಳ ಸ್ಪಷ್ಟವಾದಂಥ ಪ್ರಶ್ನೆ ಕೇಳಿದರೆ, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಗೆ ನಾವು ಮುಂದುವರಿಸ್ತಾ ಇದ್ದೀವಿ ಇಲ್ಲ ಅಂತ. ಇದು ಕೇಂದ್ರ ಸರ್ಕಾರದ ಯೋಜನೆ. ಈಗ ಆಗಲೇ ಕೇಂದ್ರ ಸರ್ಕಾರ ಈ ಯೋಜನೆಯನ್ನ ಬಂದ್ ಮಾಡಿದ್ದಾರೆ ಅಧ್ಯಕ್ಷರೇ. ಈ ಅವಧಿನಲ್ಲಿ ಅಂದ್ರೆ ಜುಲೈ 23ರಲ್ಲಿ ಏನ್ ನಡೀತಿರುವಂತಹ ಬಜೆಟ್ನಲ್ಲಿ ಏನ್ ಮತ್ತೊಮ್ಮೆ ಪುನರ್ ಪ್ರಾರಂಭ ಮಾಡಿದ್ರೆ ಅದನ್ನ ನಾವು ಅದ್ರ ಜೊತೆ ನಾವು ಕೈಗೆತ್ಕೋಬಹುದು ಅಧ್ಯಕ್ಷರೇ. ಸದ್ಯಕ್ಕೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ಯಾವುದೇ ರೀತಿಯಾದಂಥ ನಾವು ಹೊಸ ಕಾಮಗಾರಿಗಳನ್ನ ತಗೊಳ್ಳಿಕ್ಕೆ ನಮ್ಗೆ ಅವಕಾಶ ಇಲ್ಲ. ಏನು ಕೆಲವು 2 ವರ್ಕ್ಸ್ ಪೆಂಡಿಂಗ್ ಇದೆ ಶಿವಮೊಗ್ಗ ಜಿಲ್ಲೆಯಲ್ಲಿ, ಅದನ್ನ ನಾವು ಪೂರ್ಣಗೊಳಿಸ್ತೀವಿ ಅಂತ ತಮ್ಮ ಮುಖಾಂತರ ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮತ್ತು ಅವ್ರು ಹೇಳಿದ್ದು ರಸ್ತೆಗಳು, ವಿಶೇಷವಾಗಿ ಗ್ರಾಮೀಣ ರಸ್ತೆಗಳು ಜನರ ಆರ್ಥಿಕ ಸಾಮಾಜಿಕ ಒಂದು ಬೆಳವಣಿಗೆಗೆ ಅವಕಾಶ ಆಗುತ್ತೆ, ಅದಕ್ಕೆ ನೀವು ಹೆಚ್ಚು ಒತ್ತು ಕೊಡಬೇಕು ಅಂತ. ಈ ಒಂದೇ ಕಾರಣಕ್ಕೆ ನಮ್ಮ ಸರ್ಕಾರ ಬಂದ ಮೇಲೆ ಪ್ರಗತಿ ಪಥ ಅಂದ್ಬಿಟ್ಟು ಒಂದು ಹೊಸ ಯೋಜನೆಯನ್ನ ಈಗ 2 ವಾರದ ಹಿಂದೆ ಕ್ಯಾಬಿನೆಟ್ ಅನುಮೋದನೆ ಕೊಟ್ಟಿದ್ದಾರೆ. ಪ್ರತಿಯೊಂದು ಕ್ಷೇತ್ರಕ್ಕೂ ಏನಿಲ್ಲ ಅಂದ್ರೂ 25ರಿಂದ 30 ಕಿಲೋಮೀಟರ್ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ಮಾನದಂಡದ ಅಡಿನಲ್ಲೇ ಆಲ್ಮೋಸ್ಟ್ ಸಿಮಿಲರ್ ಇದೆ ಅಧ್ಯಕ್ಷರೇ. ಆದ್ರೆ ಟೆಕ್ನಿಕಲಿ ನಾವು ಇನ್ನ ಹೆಚ್ಚು ನಿಯಮಗಳನ್ನ ಮಾಡ್ಕೊಂಡಿದ್ದೀವಿ. ಸಾಯಿಲ್ ಸ್ಟೆಬಿಲೈಸೇಷನ್ ಇರ್ಬೋದು, ಮತ್ತೆ ಮೇಂಟೆನೆನ್ಸ್ ಇರ್ಬೋದು, ಅದಕ್ಕೆ ಜಾಸ್ತಿ ಅವಕಾಶ ಕೊಟ್ಟಿದ್ದೇವೆ ಅಧ್ಯಕ್ಷರೇ. ಅದು ಒಂದು ಬಹಳ ನಮ್ಮ ಸರ್ಕಾರದ ಒಂದು ಬಹಳ ದೊಡ್ಡ ಯೋಜನೆ ಆಗುತ್ತೆ. ಅವಾಗ ಖಂಡಿತವಾಗೂ ಶಿವಮೊಗ್ಗಗೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ನೋಡ್ಕೊಂಡು ನಾವು ಮಾಡ್ಕೊಡ್ತೀವಿ ಅಧ್ಯಕ್ಷರೇ. ಸದ್ಯಕ್ಕೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ಯಾವುದೇ ರೀತಿಯಾದಂತಹ ಹೊಸ ಕಾಮಗಾರಿಗಳನ್ನ ನಾವು ತಗೊಳ್ಳಿಕ್ಕೆ ಆಗೋದಿಲ್ಲ ಅಧ್ಯಕ್ಷ. ಪ್ರಧಾನಮಂತ್ರಿ ಗ್ರಾಮೀಣ ಸಡಕ್ ಯೋಜನೆಯಲ್ಲಿ ಮೇಂಟೆನೆನ್ಸ್ ಅಂತೂ ಇದ್ದೇ ಇರ್ತದೆ ಅಧ್ಯಕ್ಷರೇ. ಡಿಪೆಂಡಿಂಗ್ ಆನ್ ಅದು ಯಾವಾಗ ಮುಗೀತದೆ, ಒಂದು 5 ವರ್ಷ ಮೇಂಟೆನೆನ್ಸ್ ಇರುತ್ತೆ.
ಅವರು ಡಿಫಿಕಲ್ಟಿ ಹೇಳಿದಾರೆ ನೋಡಿ ಅವರು.
ಅದು ಯಾವ ರಸ್ತೆ ಅಂತ ನಮಗೆ ತಿಳಿಸಿದ್ರೆ ಖಂಡಿತವಾಗೂ ನಾನು ನೋಡ್ಬೋದು. ಒಂದೇದು. ಎರಡನೇದು, ಅದು ಮೇಂಟೆನೆನ್ಸ್ ವಿತ್ ಮೇಂಟೆನೆನ್ಸ್ ಇದೆ. ಮತ್ತೆ ನಾವು ತರ್ತಾ ಇರುವ ಹೊಸ ಏನು ಪ್ರಗತಿ ಪಥ ಇದೆ, ಅದರಲ್ಲೂ 5 ವರ್ಷ ಮೇಂಟೆನೆನ್ಸ್ ಅನ್ನ ನಾವು ಮಾಡ್ತೀವಿ ಅಂತ ಕೂಡ ನಾವು ಮಾನದಂಡಗಳು ಹಾಕೊಂಡಿದ್ದೇವೆ. ಆದ್ರೆ ಹೊಲಕ್ಕೆ ಹೋಗೋದ
ನೀವು ಮಾತಾಡಿ, ನೀವು ಮಾತಾಡಿ.
ಅದೇ ಒಂದ್ ನಿಮಿಷ, ಅವರಿಗೆ PMGSYಗೆ ಮತ್ತೆ ಬೇರೆ ರೋಡಿಗೆ ಕನ್ಫ್ಯೂಷನ್ ಆಗಿರ್ಬೋದು ಅಂತ ನನ್ನ ಅನ್ಸಿಕೆ. ಯಾಕಂದ್ರೆ ಅವರು ಹೊಲಕ್ಕೆ ಹೋಗೋ ದಾರಿ, ಇದು ಹಾಸ್ಪಿಟ್ಲಿಗೆ ಹೋಗೋ ದಾರಿ ಎಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಅರ್ಬನ್ ಇದ್ರೆ PWDಗೂ ಬರುತ್ತೆ, ಅಥವಾ VR road, MDR ಅದೇ, ಅಥವಾ ನಾವು ನಮ್ಮ ಜಿಲ್ಲಾ ಪಂಚಾಯತ್ ರೋಡ ಅಂತ ನಮಗೆ ನಿರ್ದಿಷ್ಟವಾದಂತ ಮಾಹಿತಿ ಕೊಟ್ರೆ ಅದನ್ನ ನಾವು ಮಾಡ್ತೀವಿ. ಆದ್ರೆ PMGSY ನಲ್ಲಿ ಏನಾದ್ರೂ ತಮಗೆ ಮೇಂಟೆನೆನ್ಸ್ ಆಗ್ತಾ ಇಲ್ಲ ಅಂತ ನಮ್ಗೆ ಸ್ಪೆಸಿಫಿಕ್ ಆದ ಒಂದು ಮಾಹಿತಿಯನ್ನು ಕೊಟ್ರೆ ಅದನ್ನ ನಾನು ಪರಿಶೀಲನೆ ಮಾಡ್ತೀನಿ. ನಾವು ಜಿಲ್ಲಾ ಪಂಚಾಯತಿಗೆ ನಾವು ದುಡ್ಡು ಕೊಡ್ತೀವಿ ಸಭಾಪತಿಗಳೇ. ಜಿಲ್ಲಾ ಪಂಚಾಯತ್ ಇರ್ಲಾರ್ದ ಕಾರಣ ಅಲ್ಲಿ ನಮ್ಮ EOಗಳಿರ್ಬೋದು, CEOಗಳಿರ್ಬೋದು, ಶಾಸಕರನ್ನ ಸಂಪರ್ಕ ಮಾಡಿ ಅವರು ಕ್ರಿಯಾ ಯೋಜನೆಗಳನ್ನ ಅವರು ಮಾಡ್ತಾ ಇದ್ದಾರೆ. ಗ್ರಾಮ ಪಂಚಾಯತ್ನಲ್ಲಿ ಏನು ಪರ್ಸ್ಪೆಕ್ಟಿವ್ ಪ್ಲಾನ್ ಇದೆ, ಇನ್ನಿತರ ಪ್ಲಾನ್ಗಳಿರ್ತವೆ, ನೋಡ್ಕೊಂಡು ಮಾಡ್ಲಿಕ್ಕೆ ವಿತ್ ಕನ್ಸಲ್ಟೇಷನ್ ಮಾಡ್ತಾ ಇದ್ದಾರೆ. ಮಾನ್ಯ ಸದಸ್ಯರದ್ದು ಏನಾದರೂ ಸಮಸ್ಯೆಗಳಿದ್ರೆ CEO ಹತ್ರ ಹೇಳಿದ್ರೆ ಅದನ್ನ ಶಾಸಕರ ಹತ್ರ ಮಾತನಾಡೋ ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಮಾತನಾಡೋ ಹಾಕಿಸ್ಬೋದು, ಅಥವಾ ನನ್ನನ್ನು ಸಂಪರ್ಕಿಸಿಕೊಂಡು ಕೊಟ್ಟರು ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತೀವಿ ಅಧ್ಯಕ್ಷ.